ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಶ್ರೀ ಸದ್ಗುರುಗಳಿಗೆ ಹೋಗಬೇಕು ಶರಣು, ಸಂಶಯರಹಿತ ವೃತ್ತಿಯಿಂದ ತೆಗೆದುಕೊಳ್ಳಬೇಕು ನಾಮ. ಶ್ರೀರಾಮನಿಟ್ಟಿರುವನು ನಮ್ಮನ್ನು ಯಾವ ಸ್ಥಿತಿಯಲ್ಲಿ, ಸಮಾಧಾನವನ್ನಿಟ್ಟುಕೊಂಡರೆ ನಮ್ಮ ವೃತ್ತಿಗಳನ್ನು ಅದರಲ್ಲಿ, ಇದಕ್ಕಾಗಿ ಅನ್ನುವರು ನಿಜವಾದ ವಿರಕ್ತಿ ನಮ್ಮಲ್ಲಿ. ಅಡ್ಡ ಬರುತ್ತದೆಯೋ ಶ್ರೀರಾಮನಿಗೆ ಯಾವ ಯಾವ ವಿಷಯವು, ಅದರಿಂದ ದೂರವಿಡಬೇಕು ನಮ್ಮ ವೃತ್ತಿಗಳನ್ನು ನಾವು. ಬಹಳಷ್ಟು ವಿಷಯಾಕಾರವಾಗಗೊಡಬಾರದು ನಾವು ನಮ್ಮ ವೃತ್ತಿಗಳನ್ನು. ಚಿತ್ತದಲ್ಲಿ ಚಿಂತಿಸಬೇಕು ಶ್ರೀ ರಘುವೀರನನ್ನು. ವೃತ್ತಿಗಳಾಗುವವು ಯಾವಾಗ ವಿಷಯಾಕಾರ, ಉಳಿಯುವುದಿಲ್ಲ ಆಗ ಸಾರಾಸಾರ ವಿಚಾರ. ವೃತ್ತಿಯಲ್ಲಿದ್ದರೆ ಅನುಮಾನ, ಉಳಿಯಲಾರದು ಅನುಸಂಧಾನ. ನೋಡುವುದೆಲ್ಲವೂ ಶ್ರೀರಾಮನೇ ಆಗಿರಬೇಕು, ಇಂಥ ವೃತ್ತಿಯನ್ನಿಟ್ಟುಕೊಳ್ಳಬೇಕು. ಶ್ರೀರಾಮನನ್ನು ಚಿತ್ತದಲ್ಲಿ ಚಿಂತಿಸಬೇಕು. ಕತ್ತಲೆ ತುಂಬಿಕೊಂಡಿತು ಗಾಢವಾಗಿ, ಬೇರೆ ಉಪಾಯ ಹೊಳೆಯಲಿಲ್ಲ ಅದನ್ನು ಕಳೆಯುವುದಕ್ಕಾಗಿ. ಪ್ರಾಪ್ತವಾಗಲು ಸೂರ್ಯನ ಆಗಮನವು, ತಾನಾಗಿಯೇ ದೂರವಾಗುವುದು ಕತ್ತಲೆ ಎಲ್ಲವೂ. ಇದೇ ರೀತಿ ಚಿತ್ತದಲ್ಲಿ ಇಟ್ಟುಕೊಂಡರೆ ಶ್ರೀರಾಮ ಕರ್ತ ಎಂಬ ಭಾವವನ್ನು ಉಪಾಧಿರಹಿತಗೊಳಿಸಿಕೊಳ್ಳಬಹುದು ನಮ್ಮ ವೃತ್ತಿಗಳನ್ನು. ಜಗತ್ತು ಸ್ವಾರ್ಥ ಮೂಲಕವಾದದ್ದೇ ನಿಜ, ತಿಳಿದುಕೊಳ್ಳಬೇಕು ಇದನ್ನು ನಾವು ನಮ್ಮ ವೃತ್ತಿಗಳಿಂದಲೇ ಸಹಜ. ಬೇರೆಗೊಳಿಸಿಕೊಳ್ಳಬೇಕು ವೃತ್ತಿಗಳನ್ನು ಎಲ್ಲದರಿಂದ, ತಡೆದುಕೊಳ್ಳಬೇಕು ನಮ್ಮನ್ನು ಪ್ರಾಪ್ತವಾದ ಆದೇಶದಿಂದ. ಶ್ರೀರಾಮನೇ ಸರ್ವಕರ್ತ ಎಂಬ ಭಾವನೆಯಿಂದ ನಿಸ್ಸಂಶಯಗೊಳಿಸಿಕೊಳ್ಳಬೇಕು ನಾವು ನಮ್ಮ ವೃತ್ತಿಗಳನ್ನು. ಶ್ರೀ ಸದ್ಗುರುಗಳಿಗೆ ಹೋಗಬೇಕು ಶರಣು. ಸಂಶಯರಹಿತ ವೃತ್ತಿಯಿಂದ ತೆಗೆದುಕೊಳ್ಳಬೇಕು ನಾಮ, ಇದೇ ಆಗಿರುವುದು ಸುಖದ ಧಾಮ. ಶುದ್ಧವಾಗಿರುವುದು ಯಾರ ಅಂತಃಕರಣ, ಶುದ್ಧವಾಗಿರುವುದು ಯಾರ ಆಚರಣ.
ಭಗವಂತನ ವಿಷಯದಲ್ಲಿ ಶುದ್ಧವಾಗಿರುವುದು ಯಾರ ವೃತ್ತಿ, ಅದರಿಂದ ದೂರವಿರುವುದಿಲ್ಲ ಶ್ರೀ ರಘುಪತಿ. ಎಲ್ಲವನ್ನು ಮಾಡಬೇಕೇನೋ ನಿಜ ನಾವು, ಆದರೆ ವೃತ್ತಿಯಿಂದ ತೊಡಗಿಕೊಳ್ಳಬಾರದು ಅದರಲ್ಲಿ ನಾವು. ನಾಮದಲ್ಲಿ ಇಡಬೇಕು ಪ್ರೇಮ, ಅದರಿಂದಲೇ ಪ್ರಕಟನಾಗುವನು ಪುರುಷೋತ್ತಮ. ದೇಹ ನಡೆದಾಡುವುದು ಯಾರ ಸತ್ತೆಯಿಂದ, ಸ್ಮರಿಸಬೇಕು ಆ ರಘುಪತಿಯನ್ನು ಆನಂದದಿಂದ. ನೀರು ಮಣ್ಣು ಸೇರಿಕೊಂಡಿತು, ಬೇರೆ ಮಾಡಲು ಬರದಂತಾಯಿತು. ಘಟವನ್ನು ಹಾಕಲು ನೀರಿನಲ್ಲಿ ನೀರು, ಘಟಕವನ್ನು ಹಾಕಲು ನೀರಿನಲ್ಲಿ ನೀರು ಸ್ವಚ್ಛವಾಯಿತು ನೋಡುವುದರಲ್ಲಿ. ಈ ರೀತಿಯಾಗಿ ವಿಷಯದಲ್ಲಿ ಇದ್ದುಕೊಂಡು ಜಗತ್ತಿನಲ್ಲಿ ನಾಮದ ಸಂಗತಿ ಇಟ್ಟುಕೊಳ್ಳಬೇಕು ಜೀವನದಲ್ಲಿ. ಅಂದರೆ ವಿಷಯದ ವಿಷವನ್ನು ಹೀರಿಕೊಳ್ಳುವುದು, ನಾಮದ ಅನುಭವವೇ ಹೀಗಿರುವುದು. ಶಕ್ಯವಾದಷ್ಟು ಮಟ್ಟಿಗೆ ಇರಬೇಕು ನಾಮದಲ್ಲಿ, ಇದಕ್ಕಿಂತ ಬೇರೇನು ವಿಚಾರ ಮಾಡಬಾರದು ಮನಸ್ಸಿನಲ್ಲಿ. ನಾಮದ ಹೊರತಾಗಿ ಬೇರೆ ಏಳದಂತೆ ವೃತ್ತಿಯು ಸಾವಧಾನವಾಗಿರಬೇಕು ನೀವು ನಿಜವಾಗಿಯೂ. ಯಾರು ನಾಮದಲ್ಲಿ ಆಗಿರುವರೋ ದಂಗು, ಅವರೇ ಸೂರೆಗೊಂಡರು ರಾಮ ರಂಗು. ವಾಣಿಯಿಂದ ಜಪಿಸಬೇಕು ರಾಮನಾಮವನ್ನು, ಕೊಡಬಾರದು ಕಾಳಜಿಗೆ ಅವಕಾಶವನ್ನು. ನಾಮದ ಹೊರತಾಗಿ ರಾಮನೆಂದರೆ ಪಕಳೆಗಳ ಹೊರತಾಗಿ ಸೌಂದರ್ಯ. ಯಾರು ತೆಗೆದುಕೊಂಡರೋ ನಾಮವನ್ನು ಸರ್ವಕಾಲ, ಗೆದ್ದು ಬಿಟ್ಟರು ಅವರು ತಮ್ಮ ಅಂತಕಾಲ. ಭಗವಂತನು ಇಟ್ಟದ್ದರಲ್ಲಿಯೇ ಹಿತವೆಂದು ತಿಳಿಯಬೇಕು, ಅಖಂಡ ನಾಮ ಸ್ಮರಣೆ ಮಾಡಬೇಕು. ನಾಮದಲ್ಲಿ ಸ್ವತಃದ ವಿಸ್ಮರಣ ಇದೇ ಮಾಡಿಸಿಕೊಡುವುದು ಭಗವಂತನ ದರ್ಶನ. ಭಗವಂತನ ಪ್ರಾಪ್ತಿ ಹಾಗೂ ಸಂತರ ಸಂಗತಿ, ನಾಮದಲ್ಲಿ ನಿಜವಾದ ಪ್ರೀತಿ. ಭಗವಂತನ ಕೃಪೆಯ ಹೊರತಾಗಿ ಸಾಧಿಸುವುದಿಲ್ಲ ನಿಶ್ಚಿತವಾಗಿ. ನಿರಂತರ ಮಾಡಬೇಕು ನಾಮಸ್ಮರಣ, ಶ್ರೀರಾಮನು ಮಾಡುವನು ಇಚ್ಛಾ ಪೂರ್ಣ. ಶ್ರೀರಾಮನೇ ತ್ರಾತ ಎಂದು ತಿಳಿದು ಚಿತ್ತದಲ್ಲಿ ನಿರ್ಭಯಗೊಳಿಸಿಕೊಳ್ಳಬೇಕು ನಮ್ಮ ಮನೋವೃತ್ತಿಯನ್ನಿಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.